ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಯತೋ ಜನ್ಮಾದ್ಯಸ್ಯ ಶ್ರುತಿಸುನಯಮಾನೈಕವಿಷಯಾತ್ ಸ್ವತಂತ್ರಸ್ತಂತ್ರಜ್ಞೋ ಗುರುರಪಿ ಗುರೋರ್ಯಶ್ಚ ಜಗತಾಂ ವಿಮೂಢಾ ಯತ್ತತ್ವಂ ಪ್ರಕಟಮಿಹ ವೇತ್ತುಂ ಸುಮನಸೋ ಮುಕುಂದಂ ಧ್ಯಾಯಾಮ ಮಹತಗುಹಕಂ ತಂ ಸ್ವಮಹಸಾ. ಸರ್ವವಿಘ್ನಃ ಪ್ರಶಮನಂ ಸರ್ವಸಿದ್ಧಿಕರಂ ಪರಂ ಸರ್ವಜೀವಪ್ರಣೇತಾರಂ ವಂದೇ ವಿಜಯತಂ ಹರಿಂ. ಕರೋತು ಮಮ ಕಲ್ಯಾಣಂ ಹರಿರ್ಹಯಮುಖಾಭಿತಃ ಗುರುಶ್ಚ ಮಧ್ವನಾಮಾ ಮೇ ವರದೋಸ್ತು ನಿರಂತರಂ. ವಾಣಿತೆ ಕರವಣ್ಯಂ ವಚರಣೋ ಸರ್ವದಾ ಮದ್ವಾಕ್ಯಸರಣಿ ಭೂಯಾತ್. ಶ್ರೀಮದಾಚಾರ್ಯ ಭಾವಗಾ ಸಮಾಶ್ರಯೇ ಗುರುಂ ಭಕ್ತ್ಯಾ ಮಹಾವಿಶ್ವಾಸಪೂರ್ವಕಂ ನಿಕ್ಷಿಪೇ ಸರ್ವಭಾರಾಂಶ್ಚ ಗುರೋ ಶ್ರೀ ಪಾದಪಂಕಜೇ. ಪದ್ಮಪುರಾಣದಲ್ಲಿ ಬಂದಿರುವಂತಹ ವಿಶಿಷ್ಟವಾದ ಸ್ತೋತ್ರ ಇದು ವಾಸುದೇವ ಸಹಸ್ರನಾಮ ಸ್ತೋತ್ರ. ಇದು ಪಾರ್ವತೀದೇವಿ ಮತ್ತು ರುದ್ರದೇವರ ಸಂವಾದದಲ್ಲಿ ಬಂದಿರುವಂಥದ್ದು. ಪ್ರಾರಂಭದಲ್ಲಿ ಬಹಳಷ್ಟು ವಿಷಯಗಳನ್ನು ತಿಳಿಸ್ತಾರೆ, ನಂತರದಲ್ಲಿ ಆ ವಾಸುದೇವ ಸ್ತೋತ್ರದ ಒಂದು ಮಹಾಮಹಿಮೆಯನ್ನು ತಿಳಿಸ್ತಾರೆ. ನಾವು ಮೊದಲು ಪ್ರಾರಂಭದಲ್ಲಿ ನೋಡೋಣ. ಋಷಯವೂಚುಹು, ಋಷಿಗಳು ಪ್ರಾರ್ಥನೆಯನ್ನ ಮಾಡ್ತಾ ಇದ್ದಾರೆ. ಸುತಾಚಾರ್ಯರೇ, ನಿಮ್ಮಿಂದ ಹಲವಾರು ಪುರಾಣಗಳನ್ನ ಕೇಳಿದ್ದೇವೆ, ನಮಗೆ ಭಗವಂತನ ಮಹಿಮೆಯನ್ನ ತಿಳಿಸಬೇಕು ಅಂತ ಪ್ರಶ್ನೆಯನ್ನ ಮಾಡಿದಾಗ ಸುತಾಚಾರ್ಯರು ಬಹಳ ಸುಂದರವಾಗಿ ಪ್ರಶ್ನೆ ಮಾಡಿದ್ದಾರೆ. ಶೌನಕಾದಿಗಳ ಪ್ರಶ್ನೆಗೆ ಸುತಾಚಾರ್ಯರು ಉತ್ತರವನ್ನು ನೀಡ್ತಾ ಇದ್ದಾರೆ. ನೀವೆಲ್ಲ ಏನ್ ಕೇಳಿದ್ದೀರಲ್ಲ, ಬಹಳ ಒಳ್ಳೆ ಪ್ರಶ್ನೆ ಕೇಳಿದ್ದೀರಿ. ಕೃಷ್ಣ ಭಕ್ತಿರ್ ವಿವರ್ಧತೆ. ಇವತ್ ನಾನು ಹೇಳುವಂತದ್ದನ್ನ ನೀವು ಕೇಳಿದ್ದೇ ಆದ್ರೆ ಕೃಷ್ಣನಲ್ಲಿ ವಿಶೇಷವಾದ ಭಕ್ತಿ ನಿಮಗೆ ಅಭಿವೃದ್ಧಿಯಾಗತ್ತೆ. ಏನ್ ಕತೆ ಅದನ್ನು ಹೇಳಲಿಕ್ಕೆ ಪ್ರಾರಂಭ ಮಾಡಿದ್ರು. ಏಕದಾ ನಾರದೋ ದೃಷ್ಟಂ ವಿತರಂಸು ಸಮಾಹಿತಃ. ನಾರದರು ಬ್ರಹ್ಮಮಾನಸ ಪುತ್ರರಾಗಿರುವಂಥವರು, ತಮ್ಮ ತಂದೆಯಾಗಿರುವಂತಹ ಬ್ರಹ್ಮದೇವರ ಒಂದು ವಿಶಿಷ್ಟವಾದ ಸ್ಥಾನ ಅದು ಸತ್ಯಲೋಕ. ಸತ್ಯಲೋಕಕ್ಕೆ ಹೋಗಿದ್ದಾರೆ. ಸತ್ಯಲೋಕದಲ್ಲಿ ದರ್ಶನ ಮಾಡಿದ್ರು ಬ್ರಹ್ಮದೇವರನ್ನ. ಜೀವೋತ್ತಮರಾಗಿರುವಂತಹ ಬ್ರಹ್ಮದೇವರು ಅವರನ್ನು ದರ್ಶನ ಮಾಡಿದ ಮೇಲೆ ಬಂದಿರೋ ಉದ್ದೇಶ ಏನು, ಯಾಕೆ ಬಂದಿದ್ದೀಯಾ, ಸ್ತೋತ್ರ ಮಾಡಿದ್ರು. ಭಗವಂತನ ವಿಶೇಷವಾದ ಅನುಗ್ರಹ ಪಾತ್ರರು ಬ್ರಹ್ಮದೇವರು. ಈ ಜಗತ್ತನ್ನೆಲ್ಲ ಸೃಷ್ಟಿ ಮಾಡಿದ್ದೀಯ ತಂದೆ ಅಂತ ಸ್ತೋತ್ರ ಮಾಡಿದ್ರು. ಸ್ತೋತ್ರ ಮಾಡಿದ ಮೇಲೆ ಬ್ರಹ್ಮದೇವರು ಮಾತಾಡ್ತಾ ಇದ್ದಾರೆ. ಅಸ್ಮಿನ್ ಕಲೋ ವಿಶೇಷೇಣ ನಾಮೋಚ್ಚಾರಣ ಪೂರ್ವಕಂ ಭಕ್ತಿ ಕಾರ್ಯ ಯಥಾವತ್ಸ ತಥಾ ತ್ವಂ ಶ್ರೋತುಮರ್ಹಸಿ. ಅಲ್ಲ, ನಾರದರು ಕೇಳ್ತಾ ಇದ್ದಾರೆ, ನಾಮದ ಮಹಿಮೆಯನ್ನು ತಿಳಿಸಬೇಕು. ಭಗವಂತನ ನಾಮದ ಮಹಿಮೆ ಹೇಗಿದೆ, ಅದರ ಮಹಿಮೆಯನ್ನ ಕೇಳಲಿಕ್ಕೋಸ್ಕರವಾಗಿ ನಾ ಬಂದಿದ್ದೇನೆ ಅಂತ ನಾರದರು ಪ್ರಶ್ನೆ ಮಾಡ್ತಾ ಇದ್ದಾರೆ ತಮ್ಮ ತಂದೆಯಾಗಿರುವಂತಹ ಚತುರ್ಮುಖ ಬ್ರಹ್ಮದೇವರಿಗೆ. ಆಗ ನಾರದರಿಗೆ ಉತ್ತರವನ್ನು ನೀಡ್ತಾ ಇದ್ದಾರೆ ಬ್ರಹ್ಮದೇವರು. ಮಿಥ್ಯಾಜ್ಞ ವಿಷ್ಣೋ ಜಿಷ್ಣುರ್ ಪ್ರಯತ್ನೇನ ಸ್ಮರಣಂ ಪಾಪನಾಶನಂ. ವಿಷ್ಣುವಿನ ಸ್ಮರಣೆಯನ್ನ ಮಾಡಿದ್ದೇ ತಡ ಎಲ್ಲ ಪಾಪಗಳು ನಾಶ ಆಗ್ತಾ ಇದ್ದಾವೆ. ಯಾವ ಮನುಷ್ಯ ನಾಲಿಗೆ ಕೊಟ್ಟಾಗ ಭಗವಂತ ಎರಡೇ ಅಕ್ಷರ ಹರಿ ಅಂತ ಯಾರು ಸ್ಮರಣೆ ಮಾಡ್ತಾರೋ, ಬ್ರಹ್ಮದೇವರ ಬಾಯಲ್ಲಿ ಬಂದಿರುವಂತಹ ಮಾತು, ಏ ವದಂತಿ ನರ ನಿತ್ಯಂ ಹರಿರಿತ್ಯಕ್ಷರದ್ವಯಂ. ಹರಿ ಅನ್ಲಿಕ್ಕೆ ಏನ್ ಕಷ್ಟ ಆಗ್ಬೇಕಾಗಿದೆ? ಅತ್ಯಂತ ಸುಲಭವಾಗಿರುವಂಥದ್ದು ಭಗವಂತನ ನಾಮ. ಹರಿ ಹರತಿ ಪಾಪಾನಿ. ಅಲ್ರಿ, ಇಲ್ಲೊಂದು ಪ್ರಶ್ನೆ ಇದೆ, ಬೇಕಾದಷ್ಟು ನಾಮಗಳಿದ್ವಲ್ಲ, ಬ್ರಹ್ಮದೇವರು ಇದೇ ನಾಮವನ್ನು ಯಾಕೆ ಹೇಳಿದ್ದಾರೆ ಅಂತ ಕೇಳಿದ್ರೆ ಶ್ರೀಮದಾಚಾರ್ಯರು ತಿಳಿಸ್ಕೊಡ್ತಾರೆ, ವಾಯುದೇವರು ಬ್ರಹ್ಮದೇವರ ನಂತರದ ಸ್ಥಾನ, ಶ್ರೀಮದಾಚಾರ್ಯರಾಗಿ ಅವತಾರವನ್ನ ಮಾಡಿ ನಮಗೆ ತಿಳಿಸಿರುವಂತಹ ಸಂದೇಶ ಹರಿ ಅನ್ನುವಂತಹದ್ದು ನಾಮ ಇದೆ ಅಲ್ಲ, ಇದು ಸಾಮೂಹಿಕವಾಗಿ ಎಲ್ಲರಲ್ಲಿ ಇರುವಂತಹ ಬಿಂಬರೂಪದ ಹೆಸರು ಹರಿ ಅಂತ ಅದನ್ನ ಕರೀತಾ ಇದ್ದಾರೆ. ಆ ಹರಿಯನ್ನ ಯಾರು ಸ್ಮರಣೆ ಮಾಡ್ತಾರೋ ಹರಿ ಹರತಿ ಪಾಪಾನಿ, ಎಲ್ಲ ಪಾಪಗಳನ್ನ ಕರೀತಾ ಇದ್ದಾನೆ. ಬ್ರಹ್ಮದೇವರೇ ಹೇಳ್ಬಿಡ್ತಾರೆ, ತಸ್ಯೋಚ್ಚಾರಣ ಮಾತ್ರೇಣ ವಿಮುಕ್ತಾಸ್ತೇನ ಸಂಶಯ. ಯಾರು ಈ ಹರಿಯ ಸ್ಮರಣೆಯನ್ನ ಮಾಡ್ತಾರೋ ಅವರ ಎಲ್ಲ ಪಾಪಗಳನ್ನ ಭಗವಂತ ನಾಶ ಮಾಡ್ತಾ ಇದ್ದಾನೆ. ಪ್ರಾಯಶ್ಚಿತ್ತ ಬೇಕಾದಷ್ಟಿದ್ದಾವೆ, ತಪಸ್ಸು ಮಾಡ್ತಾರೆ, ಕರ್ಮ ಅಂತಾರೆ, ಇವೆಲ್ಲದಕ್ಕಿಂತ ಕಲಿಯುಗದಲ್ಲಿ ಹರಿನಾಮವ ನೆನೆದರೆ ಕುಲಕೋಟಿಗಳು ಧರಿಸುವವು. ಬ್ರಹ್ಮದೇವರ ಮಾತನ್ನೇ ದಾಸರು ನಮಗೆ ತಿಳಿಸಿ ತೋರಿಸಿದ್ದಾರೆ. ಯಾವಾಗ ಸ್ಮರಣೆ ಮಾಡಬೇಕು? ಮಡಿಯಲ್ಲಿದ್ದಾಗ ಅಷ್ಟೇ ಮಾಡಬೇಕಾ, ಅಥವಾ ಎಲ್ ಕೂತಲ್ಲೂ ನಾವು ಸ್ಮರಣೆ ಮಾಡಬಹುದಾ ಅಂತ ಪ್ರಶ್ನೆ ಮಾಡಿಕೊಂಡ್ರೆ ಅದಕ್ಕೆ ಶ್ರೀಮದಾಚಾರ್ಯರ ಸಂದೇಶ, ನೀವು ಎಲ್ಲಿವರೆಗೂ ಹರಿಸ್ಮರಣೆ ಮಾಡ್ತಿರೋ ಅಲ್ಲಿವರೆಗೂ ಮಡಿ, ಯಾವಾಗ ನೀವು ಭಗವಂತನ ಸ್ಮರಣೆಯನ್ನ ಬಿಡ್ತಿರೋ ಅದೇ ಮೈ. ಅದನ್ನ ಇಲ್ಲಿ ಹೇಳ್ಬಿಡ್ತಾರೆ, ಪ್ರಾತರ್ನಿಶಿ ತಥಾ ಸಾಯಂ ಮಧ್ಯಾಹ್ನಾದಿಷು ಸಂಸ್ಮರನ್ ನಾರಾಯಣಮವಾಪ್ನೋತಿ ಸದ್ಯಃ ಪಾಪ ಕ್ಷಯೋ ನರಃ.
ಸಮಯ ಅನ್ನೋದೇ ಇಲ್ಲ ಭಗವಂತನ ಸ್ಮರಣೆಯನ್ನ ಮಾಡಲಿಕ್ಕೆ. ನಿತ್ಯದಲ್ಲಿ ಮಾಡಿ, ಯಾವಾಗಲೂ ಮಾಡಿ, ಎಲ್ಲ ಪದಾರ್ಥಗಳಲ್ಲಿ ಮಾಡಿ, ಎಲ್ಲ ಕಾಲಗಳಲ್ಲಿ ಮಾಡಿ, ಎಲ್ಲರಲ್ಲಿ ಭಗವಂತ ಇದ್ದಾನೆ ಅಂತ ಚಿಂತನೆ ಮಾಡಿ. ಇದು ಬ್ರಹ್ಮದೇವರು ನಾರದರಿಗೆ ಹೇಳ್ತಾ ಇರುವಂಥದ್ದು. ವಿಷ್ಣು ಸಂಸ್ಮರಣಾ ದೇವ ಸಮಸ್ತ ಕ್ಲೇಶ ಸಂಶಯೇ, ಎಲ್ಲಾ ಪಾಪಗಳು ಪರಿಹಾರ ಆಗ್ತಾವೆ. ನಮಗೆ ಕಷ್ಟ ಬರ್ಲಿಕ್ಕೆ ಕಾರಣ ಏನು? ಪಾಪ. ನಾವು ಮಾಡಿರುವಂತಹ ಕೆಟ್ಟ ಪಾಪ, ಕೆಟ್ಟ ಕೆಲಸ, ಅವು ಎಲ್ಲವೂ ನಾಶ ಆಗಿ ಹೋಗ್ತಾ ಇದ್ದಾವೆ ವಿಷ್ಣುವಿನ ಸ್ಮರಣೆಯಿಂದ. ಪಾಪ ಹೋಗೋದಷ್ಟೇ ಅಲ್ರಿ, ಮುಂದೆ ಹೇಳ್ತಾರೆ ಮುಕ್ತಿಂ ಪ್ರಯಾತಿ ಸ್ವರ್ಗ, ಒಳ್ಳೆಯ ಮುಕ್ತಿಯನ್ನೇ ಕೊಡ್ತಾನೆ ಭಗವಂತ ಆ ಭಗವಂತನ ನಾಮಸ್ಮರಣೆಯನ್ನ ಮಾಡೋದ್ರಿಂದ. ವಾಸುದೇವೇ ಮನೋಯಸ್ಯ ಜಪಹೋಮಾರ್ಚನಾದಿಷು ತದಕ್ಷಯಂ ವಿಜಾನೀಯ ಯಾವದ್ದಿಂದ್ರಶ್ಚತುರ್ದಶ. ಬ್ರಹ್ಮದೇವರ ಮಾತು ನೋಡಿ ಎಷ್ಟು ಸರಳವಾಗಿ ಹೇಳ್ತಾ ಇದ್ದಾರೆ. ಯಾರ ಮನಸ್ಸಿನಲ್ಲಿ ವಾಸುದೇವ ಇದ್ದಾನೋ, ನಿತ್ಯದಲ್ಲಿ ವಾಸುದೇವನ ಸ್ಮರಣೆಯನ್ನ ಮಾಡ್ತಾರೋ ಅವರ ಜಪ ಹೋಮ ಅರ್ಚನೆ ಎಲ್ಲವೂ ಅಕ್ಷಯವಾದ ಫಲವನ್ನ ಕೊಡ್ತಾ ಇದೆ. ಎಲ್ಲಿವರೆಗೂ ಕೊಡುತ್ತೆ? ಯಾವತ್ತಿಂದ್ರ ಚತುರ್ದಶ, 14 ಜನ ಇಂದ್ರರು ಬರೋವರೆಗೂ ಇರೋವರೆಗೂ ಇರುತ್ತಂತೆ ಆ ಫಲ. ಎಷ್ಟಿರ್ಬೋದ್ರಿ? ಬ್ರಹ್ಮದೇವರು ಹೇಳುವಂತಹ ಮಾತು. ಅದಕ್ಕೆ ಆ ವಾಸುದೇವನ ಸ್ಮರಣೆಯನ್ನ ಮಾಡಬೇಕಪ್ಪ. ಕ್ವನಾಕ ಪೃಷ್ಠ ಗಮನಂ ಪುನರಾವೃತ್ತಿ ಲಕ್ಷಣಂ. ಯಾರು ಈ ಭಗವಂತನ ನಾಮವನ್ನ ಹೇಳ್ತಾರೋ ಅವರು ಮತ್ತೆ ಹುಟ್ಟೋದೇ ಇಲ್ಲ. ಬಹಳ ಸರಳವಾಗಿರೋದು, ನಾಲ್ಕೇ ಅಕ್ಷರ, ವಾಸುದೇವ, 4 ಅಕ್ಷರ ಇದೆ. ಕ್ವಜಪೋ ವಾಸುದೇವಸ್ಯ ಮುಕ್ತಿ ಬೀಜ ಮನುತ್ತಮಂ, ಮುಕ್ತಿಯನ್ನೇ ಪಡಿತಾನಪ್ಪ ಆ ವಾಸುದೇವನ ಸ್ಮರಣೆಯಿಂದ. ತತ್ಸುಖಂ ಪರಮಂ ತೀರ್ಥಂ ಯತ್ರ ವರ್ತವಿತನ್ ಅಂದ್ರೆ ನೋಡಿ ಎಷ್ಟೆಲ್ಲ ವರ್ಣನೆ ಮಾಡ್ತಾರೆ ಅಂದ್ರೆ, ನಾರಾಯಣ ಅಂತ ಮಂತ್ರ ಇದೆ. ಶ್ರೀಮದಾಚಾರ್ಯರು ಹೇಳ್ತಾರೆ, ನಾರಾಯಣೋತಿ ಮಂತ್ರೋಸ್ತಿ ವಾಗಸ್ತ್ಯ ವಶವರ್ಧಿನಿ. ನಾರಾಯಣ ಅಂತ ಮಂತ್ರ ಇದೆ, ಬಾಯಿ ನಮ್ದೇ, ನಮ್ಮ ಮಾತು ಕೇಳುತ್ತೆ ನಾಲಿಗೆ, ಆದ್ರೂ ತಥಾಪಿ ನರಕ ಘೋರೆ, ಆದ್ರೂ ನರಕದಲ್ಲಿ ಬೀಳ್ತಾರೆ ಜನ ಅಂತ ಶ್ರೀಮದಾಚಾರ್ಯರು ಸಂದೇಶವನ್ನು ಹೇಳ್ತಾರೆ. ಹಾಗಾಗಿ ನಿತ್ಯದಲ್ಲಿ ಆ ಭಗವಂತನ ಸ್ಮರಣೆಯನ್ನ ಮಾಡಬೇಕಪ್ಪ. ತಸ್ಮಾದ್ ಅಹರ್ನಿಶಂ, ಹಗಲು ಇರಳು ನಿನ್ನ ಸ್ಮರಣೆ ಮರೆಯದಂತೆ. ಇದೇ ಶಬ್ದವನ್ನೇ ದಾಸರು ಇದೇ ಶಬ್ದವನ್ನೇ ಕನ್ನಡದಲ್ಲಿ ಇಳಿಸಿದ್ದಾರೆ. ತಸ್ಮಾದ್ ಅಹರ್ನಿಶಂ, ಬೆಳಗ್ಗೆ ಆಗಿರ್ಬೋದು ರಾತ್ರಿ ಆಗಿರ್ಬೋದು, ನಿತ್ಯದಲ್ಲಿ ಹಗಲು ಇರಳು ನಿನ್ನ ಸ್ಮರಣೆ ಮರೆಯದಂತೆ ಕರುಣಿಸೋ ರಂಗ ಕರುಣಿಸೋ ಆ ದಾಸರ ಮಾತನ್ನು ನಾವಿಲ್ಲಿ ಸ್ಮರಣೆ ಮಾಡಬೇಕು. ಯಾರು ನಿತ್ಯದಲ್ಲಿ ಭಗವಂತನ ಸ್ಮರಣೆಯನ್ನ ಮಾಡ್ತಾರೋ ಅವನು ಯಾವತ್ತೂ ನರಕವನ್ನ ನೋಡೋದಿಲ್ಲ. ನಯಾತಿ ನರಕಂ ಪುತ್ರ, ನರಕವನ್ನೇ ಹೊಂದೋದಿಲ್ಲ. ಪುತ್ರ, ಹೇ ಮಗನೇ, ಹೇ ವತ್ಸ, ನಾರದರಿಗೆ ಹೇಳ್ತಾ ಇರುವಂತಹ ಮಾತು. ಸತ್ಯಂ ಸತ್ಯಂ ಪುನಃ ಸತ್ಯಂ ಭಾಷಿತಂ ಮಮ ಸುವ್ರತಂ. ನನ್ನ ಮಾತನ್ನ ಸರಿಯಾಗಿ ತಿಳ್ಕೋ, ನಾನು ಹೇಳ್ತಾ ಇರೋದು ಸತ್ಯವಾಗಿರುವಂಥದ್ದು. ಅಷ್ಟೇ ಅಲ್ಲ, ನಾಮೋಚ್ಚಾರಣ ಮಾತ್ರೇಣ, ಭಗವಂತನ ನಾಮದ ಉಚ್ಚಾರ ಮಾಡಿದ ಕೂಡಲೇ ಮಹಾಪಾಪ ಪ್ರಮುಚ್ಯತೆ, ಎಲ್ಲ ಪಾಪಗಳು ಪರಿಹಾರ ಆಗ್ತಾ ಇದ್ದಾವೆ. ಯಾವ ನಾಮರಿ ಯಾವ್ದನ್ನು ಹೇಳಬೇಕು ಅಂತ ಕೇಳಿದ್ರೆ, ರಾಮ ರಾಮೇತಿ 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 ಚ ಪುನರ್ಜಪನ್. ಭಗವಂತನ ರಾಮರೂಪವನ್ನ ನಿತ್ಯದಲ್ಲಿ ಸ್ಮರಣೆ ಮಾಡಬೇಕಪ್ಪ. ಇದರಿಂದ ಸ ಚಂಡಾಲೋಪಿ ಭೂತಾತ್ಮ ಜಾಯತೆ ಅತ್ರ ಸಂಶಯ. ಎಷ್ಟೇ ಪಾಪ ಮಾಡಿರ್ಲಿ, ಎಲ್ಲೇ ಹುಟ್ಟಿರ್ಲಿ, ಅವನು ಪುಣ್ಯವಂತನಾಗ್ತಾನೆ, ಒಳ್ಳೆಯ ಲೋಕವನ್ನು ಪಡಿತಾ ಇದ್ದಾನಪ್ಪ. ಕುರುಕ್ಷೇತ್ರ, ಕಾಶಿ, ಗಯಾ, ದ್ವಾರಕಾ ಸರ್ವತೀರ್ಥಗಳು ನಿಮಗೆ ನಾಮೋಚ್ಚಾರಣ ಮಾತ್ರದಿಂದ ಆ ಪುಣ್ಯವನ್ನ ಕೊಡ್ತಾ ಇದ್ದಾವೆ. ಆ ರಾಮನಾಮವನ್ನು ಯಾರು ಹೇಳ್ತಾರೋ ಬಾಯಿಂದ, ಅದಕ್ಕೆ ನಾವು ನಮ್ಮ ತತ್ವಜ್ಞಾನ ತರಂಗಿಣಿಯಲ್ಲಿ ರಾಮನಾಮದ ಮಹಿಮೆ ಅಂತಾನೆ ಹೇಳಿದ್ದೇವೆ. ಅದನ್ನ ವೀಕ್ಷಕರು ಗಮನಿಸಬೇಕು. ಆ ರಾಮನಾಮದ ವ್ಯಾಖ್ಯಾನವನ್ನ ಬಹಳ ಸುಂದರವಾಗಿ ಮಹಾಜ್ಞಾನಿಗಳೆಲ್ಲ ತಿಳಿಸ್ಕೊಟ್ಟಿದ್ದಾರೆ. ಅದರ ರಾಮನಾಮದ ನಿತ್ಯದಲ್ಲಿ ಪಠನ ಪಾರಾಯಣವನ್ನು ಮಾಡಬೇಕು. ಅಷ್ಟೇ ಅಲ್ಲ, ಕೃಷ್ಣ ಕೃಷ್ಣೇತಿ ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಈ ಮಂತ್ರವನ್ನ ನಿತ್ಯದಲ್ಲಿ ಜಪ ಮಾಡಿ ಅಂದ್ರು. ಅದನ್ನು ಹೇಳ್ಬಿಡ್ತಾರೆ, ಕೃಷ್ಣ ಕೃಷ್ಣೇತಿ ಕೃಷ್ಣೇತಿ ಕೃಷ್ಣ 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 ಎಂದು ಮೂರು ಬಾರಿ ನೆನಗಿರೋ ಸಂತುಷ್ಟನಾಗಿ ಮುಕುತಿ ಕೋತು ಮಿಕ್ಕ ಭಾರ ಹೊರುವನೋ. ವ್ಯಾಸರಾಜರ ಮಾತು ಎಲ್ಲಿಂದು? ಇದೇ ಪದ್ಮಪುರಾಣದಲ್ಲೇ ಹೇಳಿದ್ದಾರೆ. ಕೃಷ್ಣ ಕೃಷ್ಣ ಕೃಷ್ಣೇತಿ ಇತಿವಾಯೋ ಪಠಂಜಪನ್. ಯಾರು ನಿತ್ಯದಲ್ಲಿ ಕೃಷ್ಣ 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 ಅಂತ ಯಾರು ಸ್ಮರಣೆ ಮಾಡ್ತಾರೋ, ಯಹಲೋಕಂ ಪರಿತ್ಯಜ್ಯ ಮೋದತೆ ವಿಷ್ಣು ಸನ್ನಿಧೋ. ಈ ಲೋಕದಲ್ಲಿ ಸುಖ ಅನುಭವಿಸ್ತಾನೆ, ಮುಂದೆ ಅಂತ್ಯದಲ್ಲಿ ವಿಷ್ಣುವಿನ ಸನ್ನಿಧಾನಕ್ಕೆ ಹೋಗ್ತಾನಪ್ಪ. ನೃಸಿಂಹೇತಿ ಮುದಾ ವಿಪ್ರ ವರ್ತತೆ ಯೋ ಜಪಂ ಪಠನ್. ನರಸಿಂಹ ನರಸಿಂಹ ಅಂತ ಯಾರು ಜಪ ಮಾಡ್ತಾರೋ, ವಿಷ್ಣುವಿನ ಇನ್ನೊಂದು ರೂಪ.
ಅವನು ಎಲ್ಲ ಪಾಪಗಳಿಂದ ಮುಕ್ತನಾಗ್ತಾನೆ. ಕಲೋ ಭಾಗವತೋ ನರಃ, ಒಳ್ಳೆಯ ಭಾಗವತ ಅಂತ ಅನಿಸ್ಕೊಳ್ತಾನೆ. ಅಷ್ಟೇ ಅಲ್ಲ, ತ್ರೇತಾಯುಗದಲ್ಲಿ ಜಪಿಸಿ ಯಜ್ಞ ಮಾಡಿ ದ್ವಾಪರದಲ್ಲಿ ಸ್ವಾಮಿಯನ್ನ ಪೂಜಾ ಮಾಡೋದ್ರಿಂದ ಯಾವ ಫಲವನ್ನು ಪಡಿತಾನೋ ಆ ಫಲ ಕಲಿಯುಗದಲ್ಲಿ ಕಲೋ ಸಂಕೀರ್ತ್ಯ ಕೇಶವಂ, ಇದೇ ಶಬ್ದವನ್ನೇ ಎಲ್ಲ ಕಡೆ ಹೇಳ್ತಿರ್ತಾರೆ. ಕಲಿಯುಗದಲ್ಲಿ ಕೇಶವನ ಸ್ಮರಣೆಯನ್ನ ಮಾಡಿದರೆ ಸಾಕು, ಎಲ್ಲ ಪಾಪಗಳು ಪರಿಹಾರ ಆಗ್ತಾ ಇದ್ದಾವೆ. ಅಷ್ಟೇ ಅಲ್ಲ, ಇನ್ನೂ ಒಂದು ಮಾತು ಹೇಳ್ತಾರೆ, ಯಾರು ಇದನ್ನ ತಿಳಿದು ಜಗತ್ತನ್ನೇ ಆತ್ಮವಾಗಿ ಉಳ್ಳಂತಹ, ಇಡೀ ಜಗತ್ತು ಭಗವಂತನ ಅಧೀನವಾಗಿರುವಂಥದ್ದು, ಅವನಲ್ಲಿ ಭಕ್ತಿಯನ್ನ ಮಾಡ್ತಾರೋ ಅವರು ವೈಕುಂಠವನ್ನೇ ಕುರಿತು ಹೋಗ್ತಾರಪ್ಪ. ಮತ್ತೆ ಯಾ ನಾಮಗಳನ್ನು ಹೇಳಬೇಕು? ಬ್ರಹ್ಮದೇವರ ಆ ನಾರದರಿಗೆ ಹೇಳ್ತಾ ಇದ್ದಾರೆ, ಮತ್ಸ್ಯ ಕೂರ್ಮೋ ವರಾಹಶ್ಚ ನೃಸಿಂಹೋ ವಾಮನಸ್ತಥಾ ರಾಮೋ ರಾಮಶ್ಚ ಕೃಷ್ಣಶ್ಚ ಬುದ್ಧಃ ಕಲ್ಕಿಸ್ತತಸ್ಮೃತಃ. 10 ರೂಪಗಳು: ಮತ್ಸ್ಯ, ಕೂರ್ಮ, ವರಾಹ, ನಾರಸಿಂಹ, ವಾಮನ, ರಾಮ, ಪರಶುರಾಮ, ಕೃಷ್ಣ, ಬುದ್ಧ, ಕಲ್ಕಿ ಅನ್ನುವಂತ 10 ರೂಪಗಳನ್ನ ನಿತ್ಯದಲ್ಲಿ ಯಾರು ಹೇಳ್ತಾರೋ, ಏತೇಷಾಂ ನಾಮ ಮಾತ್ರೇಣ ಬ್ರಹ್ಮ ಶುದ್ಧತೆ ಸದಾ. ಬ್ರಹ್ಮಹತ್ಯಾದಿ ದೋಷಗಳು ತಿಳಿದು ತಿಳಿದೇ ಮಾಡುವಂಥ ಅನೇಕ ಪಾಪಗಳು ಈ 10 ನಾಮಗಳನ್ನ ನಿತ್ಯದಲ್ಲಿ ಜಪ ಮಾಡೋದ್ರಿಂದ ಎಲ್ಲವೂ ಪರಿಹಾರ ಆಗ್ತಾ ಇದ್ದಾವೆ. ಪ್ರಾತಃ ಕಾಲದಲ್ಲಿ ಎದ್ದ ಕೂಡ್ಲೆ ಭಗವಂತನ ನಾಮಸ್ಮರಣೆಯನ್ನ ಮಾಡ್ತಾ ಹೇಳಬೇಕು. ಇದೇ ನಾಮಸ್ಮರಣೆ. ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ. ಜಾತಿ, ಮತ, ಪಂಥ, ವಯಸ್ಸು, ಸ್ತ್ರೀಯರು, ಪುರುಷರು, ಸಣ್ಣ ಮಕ್ಕಳು, ದೊಡ್ಡವರು, ಯಾವುದು ಭೇದ ಇಲ್ಲ. ಎಲ್ಲರೂ ಈ ನಾಮವನ್ನ ಹೇಳಬೇಕು ಅಂತಾರೆ. ಹರೇ ರಾಮ ಹರೇ ರಾಮ ಅಂತ, ಹರೇ ಕೃಷ್ಣ ಹರೇ ಕೃಷ್ಣ ಅಂತ ಭಗವಂತನ ಸ್ಮರಣೆಯನ್ನು ಮಾಡಬೇಕಪ್ಪ. ಮುಚ್ಚತೆ ನಾತ್ರ ಸಂದೇಹ ಸವೈ ನಾರಾಯಣೋ ಭವತೆ ಭವೇತ್. ಭಗವಂತನ ಅನುಗ್ರಹವನ್ನು ಪಡಿತಾ ಇದ್ದಾರೆ. ಇಷ್ಟೆಲ್ಲ ಹೇಳಿದರು ನಾರದರ ಮುಂದೆ ಬ್ರಹ್ಮದೇವರು ಹೇಳ್ತಾ ಇದ್ದಾರೆ. ಇಷ್ಟೆಲ್ಲ ಹೇಳಿದ ಮೇಲೆ ಸುತಾಚಾರ್ಯರು ಮತ್ತೆ ಕೇಳ್ತಾ ಇದ್ದಾರೆ, ತಂದೆಯಾಗಿರುವಂತಹ ಬ್ರಹ್ಮದೇವರ ಈ ಮಾತನ್ನ ಕೇಳಿ ಸಂತೋಷ ಆಗಿದೆ ನಾರದರಿಗೆ. ಅದಾದ ಮೇಲೆ ಮುಂದೆ ಭಗವಂತನ ಮಹಿಮೆಯನ್ನ ತಿಳಿಸಬೇಕು. ಭೂತ ಪ್ರೇತ ಪಿಶಾಚಾಶ್ಚ, ಭೂತ ಪ್ರೇತ ಪಿಶಾಚಾದಿಗಳೆಲ್ಲ ಓಡೋಗ್ತಾ ಇದ್ದಾವೆ. ಶ್ರೀ ವಿಷ್ಣೋರ್ ನಾಮ ಮಾಹಾತ್ಮ್ಯಂ, ಈ ನಾಮದ ಮಾಹಾತ್ಮೆಯನ್ನ ಯಾರು ಹೇಳ್ತಾರೆ ಕೇಳ್ತಾರೆ ಅವರು ಒಳ್ಳೆಯ ಸದ್ಗತಿಯನ್ನ ಪಡಿತಾ ಇದ್ದಾರಪ್ಪ. ಇನ್ನು ಬ್ರಹ್ಮದೇವರು ಮತ್ತೆ ಹೇಳ್ತಾ ಇದ್ದಾರೆ, ಭಗವಂತ ಮಂಗಲಕರನಾಗಿರುವಂಥವನು, ಎಲ್ಲ ಕಡೆ ವ್ಯಾಪಿಸಿರುವಂಥವನು, ಆದಿ ಮಾಧ್ಯ ಅಂತ್ಯ ಇಲ್ಲದೆ ಇರುವಂಥವನು. ಸ್ತೋತ್ರ ಮಾಡ್ತಾರೆ. ವ್ಯಾಪಕೋಯಂ ಸದಾ ವಿಷ್ಣು ಪರಮಾತ್ಮ ಸನಾತನಃ ಅನಾದಿ ನಿಧನ ಶ್ರೀಮಾನ್ ಭೂತಾತ್ಮ ಭೂತಭಾವನಃ. ಅಷ್ಟೇ ಅಲ್ಲ, ಸೋಯಂ ಮಮತು ಪೂರ್ವಜಃ, ನನ್ನನ್ನ ಸೃಷ್ಟಿ ಮಾಡಿರುವಂತವನೇ ಭಗವಂತ. ಬ್ರಹ್ಮದೇವರ ಬಾಯಲ್ಲಿ ಬಂದಿರುವಂತಹ ಮಾತು. ಅಷ್ಟೇ ಅಲ್ಲ, ಅಕ್ಷಯ, ಅವನನ್ನ ಅಕ್ಷಯ ಅಂತ ಕರೀತಾರೆ, ಪುಂಡರೀಕಾಕ್ಷ ಅಂತ ಕರೀತಾರೆ, ಕಮಲದಂತೆ ಕಣ್ಣುಳ್ಳಂಥವನು ಭಗವಂತ. ಸ್ತೋತ್ರ ಮಾಡ್ತಾರೆ. ಎಲ್ಲಾ ಭೂತಗಳು ಅವನಲ್ಲಿದ್ದಾವೆ. ಸರ್ವಭೂತ ಮಯಕ್ ಸಾಕ್ಷಾತ್ ವಿಶ್ವರೂಪೋ ಜನಾರ್ದನಃ. ಎಷ್ಟು ಒಳ್ಳೆಯ ಸ್ತೋತ್ರ ರೀ. ಬ್ರಹ್ಮದೇವರ ಬಾಯಿಂದ ಜೀವೋತ್ತಮರಾಗಿರುವಂತಹ ಬ್ರಹ್ಮದೇವರು ಸ್ತೋತ್ರ ಮಾಡ್ತಾ ಇದ್ದಾರೆ. ವೇದವಾದಿ ಭಗವಂತನ ಸ್ತೋತ್ರವನ್ನು ಹೇಳ್ತಾರೆ. ಬೇಕಾದಷ್ಟು ವೇದಗಳನ್ನ ನಿತ್ಯದಲ್ಲಿ ನಾನು ಓದ್ತಾ ಇದ್ದೇನೆ, ಆದರೂ ಭಗವಂತನ ಪೂರ್ಣವಾದ ನಾಮಗಳನ್ನ ಸ್ವರೂಪವನ್ನ ನಾನು ತಿಳಿಲಿಕ್ಕೆ ಸಾಧ್ಯ ಆಗಿಲ್ಲ. ಬ್ರಹ್ಮದೇವರ ಬಾಯಲ್ಲಿ ಬಂದಿರುವಂತಹ ಮಾತು. ತಾತನಾಹಂ ಜ್ಞಾತಾ ಕದಾಚನ, ನಿತ್ಯದಲ್ಲಿ ಚತುರ್ವೇದಗಳನ್ನು ಪಾರಾಯಣ ಮಾಡುವಂಥವ್ರು, ಅನಂತ ವೇದಗಳ ರಾಶಿ ಇದೆ. ಅಂತಹ ಬ್ರಹ್ಮದೇವರು ಹೇಳ್ತಾ ಇದ್ದಾರೆ, ನನಗೆ ತಿಳಿಲಿಕ್ಕೆ ಸಾಧ್ಯ ಆಗಿಲ್ಲ, ಲಕ್ಷ್ಮೀದೇವಿಗೆ ತಿಳಿಲಿಕ್ಕೆ ಸಾಧ್ಯ ಆಗಿಲ್ಲ, ನಾ ಏನ್ ತಿಳಿತೀನಿ ಅಂತಾರೆ. ಅದಕ್ಕೆ ಅವನ ಮಹಿಮೆಯನ್ನ ಬಹಳ ವಿಸ್ತಾರವಾಗಿರುವಂಥದ್ದು ಅಂತ ಇಷ್ಟೆಲ್ಲ ಹೇಳಿದ್ರು. ಹೇಳಿದ ಮೇಲೆ ಮತ್ತೆ ಸೂತಾಚಾರ್ಯರು ಶೌನಕಾದಿಗಳಿಗೆ ಇಲ್ಲಿ ಮಾತಾಡ್ತಾ ಇದ್ದಾರೆ. ಈ ರೀತಿಯಾಗಿ ಭಗವಂತನ ಎಲ್ಲ ನಾಮಗಳ ಮಹಿಮೆಯನ್ನ ಕೇಳಿರುವಂತಹ ನಾರದರು ಕೈಲಾಸಕ್ಕೆ ಹೊರಟಿದ್ದಾರೆ. ಕೈಲಾಸ ಶಿಖರಾಸೀನಂ ದೇವದೇವಂ ಜಗದ್ಗುರುಂ ಪಂಚವಕ್ತ್ರಂ ದಶಭುಜಂ ತ್ರಿನೇತ್ರಂ ಶೂಲಪಾಲಿನಂ ದೇಯಃ ಪಂಚಮುಖೋ ರುದ್ರಃ. ಶ್ರೀಮದಾಚಾರ್ಯರು ರುದ್ರದೇವರ ಧ್ಯಾನ ಶ್ಲೋಕದಲ್ಲಿ ತಂತ್ರಸಾರ ಸಂಗ್ರಹದಲ್ಲಿ ಹೇಳುವಂತಹ ಮಾತು ಅದೇ ಶ್ಲೋಕನೇ ಇಲ್ಲೂ ಇದೆ. ಪಂಚವಕ್ತ್ರಂ, ಐದು ಮುಖದ ರುದ್ರದೇವರು ಕೂತಿದ್ದಾರೆ. ಹೇಗೆ ಕೂತಿದ್ದಾರೆ ಅಂತ ವರ್ಣನೆ ಮಾಡ್ತಾರೆ. ಪಿನಾಕಧಾರಿಣಂ ಭೀಮಂ ವರದಂ ವೃಷವಾಹನಂ, ವೃಷಭವನ್ನ ವಾಹನ, ನಂದಿಯನ್ನ ವಾಹನವಾಗಿ ಉಳ್ಳಂಥವರು ಪಿನಾಕಿಯನ್ನ ಧಾರಣೆ ಮಾಡಿದ್ದಾರೆ, ಧನುಸ್ಸನ್ನ, ಭಸ್ಮಾಂಗಧಾರರಾಗಿದ್ದಾರೆ. ಶಶಾಂಕ ಕೃತಶೇಖರಂ ಚಂದ್ರಮೌಳೇಶ್ವರ ಅಂತ ಕರೀತಾರೆ ರುದ್ರದೇವರನ್ನ, ವರ್ಣನೆ ಮಾಡ್ತಾರೆಲ್ಲ. ಅಂತಹ ರುದ್ರದೇವರು ಮಹಾವೈಷ್ಣವರಾಗಿರುವಂಥವ್ರು, ವಿಷ್ಣುವಿನ ಭಕ್ತರಾಗಿರುವಂಥವ್ರು, ಅದನ್ನಿಲ್ಲಿ ವರ್ಣನೆ ಮಾಡ್ತಾರೆ. ಕ್ರೀಡಂತಂ ತತ್ರ ದೇವೇಶಂ ಗಣೈಶ್ಚ ಪರಿವಾರಿತಂ ತಂ ದದರ್ಶ ರುದ್ರಶ್ರೇಷ್ಠಂ ನಾರದ ಋಷಿಸತ್ತಮ. ನಾರದರು ಅಲ್ಲಿಗೆ ಬಂದಿದ್ದಾರೆ. ಬಂದು ವೈಷ್ಣವಾನಾಂ ಪರಶ್ರೇಷ್ಠ, ವೀರ ವೈಷ್ಣವ ಅಂತ ಅನಿಸ್ಕೊಂಡ್ರುವಂತಹ ರುದ್ರದೇವರಿಗೆ ನಮಸ್ಕಾರವನ್ನು ಮಾಡ್ತಾ ಇದ್ದಾರೆ. ನಾರದ ಉವಾಚ, ನಾರದರು ಪ್ರಶ್ನೆ ಮಾಡ್ತಾ ಇದ್ದಾರೆ. ಏತಸ್ಮಿನ್ನೇವ ಕಾಲೇತು ಗತೋಹಂ ಬ್ರಹ್ಮಣೋ, ಬ್ರಹ್ಮದೇವರ ಲೋಕಕ್ಕೆ ಹೋಗಿದ್ದೆ, ಅಲ್ಲೆಲ್ಲ ಸುದ್ದಿ ಹೇಳ್ತಾರೆ, ಎಲ್ಲಿ ಹೋಗಿದ್ದೆ ಅಂತ ವಿಷಯವನ್ನ ಹೇಳ್ತಾ ಇದ್ದಾರೆ. ನಾನು ಅಲ್ಲಿ ಹೋಗಿದ್ದೆ, ಅಲ್ಲಿ ಹೋದಂತಹ ಸಂದರ್ಭದಲ್ಲಿ ನೀನ್ ಯಾಕೆ ಹೋಗಿದ್ದಿ ಅಂತ ಕೇಳಿದ್ರು ರುದ್ರದೇವರು. ಅಲ್ಲಿ ಹೋಗುವಂತಹ ಉದ್ದೇಶ ಏನು? ರುದ್ರದೇವರಿಗೆ ನಾರದರು ಹೇಳ್ತಾ ಇದ್ದಾರೆ, ಬ್ರಹ್ಮದೇವರ ನಾನು ಹತ್ರ ಹೋಗಿದ್ದೆ, ಭಗವಂತನ ಅತ್ಯದ್ಭುತವಾದ ಮಹಿಮೆಯನ್ನು ತಿಳಿಸಿದ್ದಾರೆ. ಬ್ರಹ್ಮಣ ಕಥಿತಂ ತತ್ರ ಮಮಾಗ್ರೇ ದೇವಸತ್ತಮಃ, ಭಗವಂತನ ವಿಷ್ಣುವಿನ ಮಹಿಮೆಯನ್ನ ತಿಳಿಸಿದ್ದಾರೆ ಅಂತ ಹೇಳಿ ಬ್ರಹ್ಮದೇವರ ಹೇಳಿದ್ದನ್ನ ಮಾತನ್ನ ರುದ್ರದೇವರ ಮುಂದೆ ಹೇಳ್ತಾ ಇದ್ದಾರೆ. ಹಾಗಾಗಿ ಆ ರುದ್ರದೇವರ ಅನುಗ್ರಹಕ್ಕೋಸ್ಕರವಾಗಿ ಇಷ್ಟೆಲ್ಲ ಹೇಳಿದರು. ಆಗ ಒಂದು ಮಾತು ಹೇಳ್ತಾರೆ, ಬ್ರಹ್ಮದೇವರು ಏನ್ ಹೇಳಿದ್ದಾರಲ್ಲ ಆ ಮಹಿಮೆಯನ್ನ ಯಾವಾಗ್ಲೂ ನಿತ್ಯದಲ್ಲಿ ಹೃದಯದಲ್ಲಿ ಧಾರಣೆ ಮಾಡಬೇಕು. ಎಷ್ಟೋ ವಿಷಯಗಳು ನನಗೂ ಗೊತ್ತಿಲ್ಲ, ಸಂಪೂರ್ಣವಾಗಿ ನಾನು ಭಗವಂತನನ್ನು ತಿಳಿಲಿಕ್ಕೆ ಸಾಧ್ಯ ಆಗಿಲ್ಲ. ಅದನ್ನು ಹೇಳ್ತಾರೆ ರುದ್ರದೇವರು. ತತ್ಪೃಷ್ಟಂ ಮಯಾ ಪೂರ್ವಂ ವಿಷ್ಣೋರ್ನಾಮ ಸಹಸ್ರಕಂ ತದಾಹಂ ಬ್ರಹ್ಮಣ ಚೋಕ್ತೋ ನಾಹಂ ಜಾನಾಮಿ ನಾರದ. ಅಷ್ಟು ವಿಸ್ತಾರವಾಗಿರುವಂಥದ್ದು. ಬ್ರಹ್ಮದೇವರ ನಂತರ ಸರಸ್ವತಿ ಭಾರತೀಯರಿದ್ದಾರೆ, ವಾಯುದೇವರ ನಂತರ, ಆಮೇಲೆ ಗರುಡಶೇಷ ರುದ್ರರು, ಅದನ್ನು ತಿಳಿಸ್ತಾ ಇದ್ದಾರೆ. ಅಷ್ಟೇ ಅಲ್ಲ, ಘೋರವಾದ ಕಲಿಯುಗ ಇದೆ ಅಲ್ಲ, ಈ ಕಲಿಯುಗದಲ್ಲಿ ಅಲ್ಲೆಲ್ಲ ಕೇಳ್ಕೊಂಡ್ ಬಂದಿದ್ರು. ಮುಂದೆ ರುದ್ರದೇವರು ಮುಂದುವರಿಸ್ತಾರೆ, ಆ ಮಾತನ್ನೇ ಮುಂದುವರಿಸ್ತಾರೆ. ಘೋರವಾಗಿರುವಂತಹ ಕಲಿಯುಗ ಇದೆ ಅಲ್ಲ, ಈ ಕಲಿಯುಗದಲ್ಲಿ ಯಾವಾಗಲೂ ಕೆಟ್ಟ ಕೆಲಸ ಮಾಡೋದ್ರಲ್ಲೇ ಆಸಕ್ತಿ, ಮನೆ ಹಾಳು ಮಾಡೋದ್ರಲ್ಲೇ ಆಸಕ್ತಿ. ರುದ್ರದೇವರ ಮಾತು, ಅಸ್ಮಿನ್ ಕಲಿಯುಗೆ ಘೋರೆ ಅಲ್ಪಾಯುಷಶ್ಚೈವ ಮಾನವಾಹ. ಅಲ್ಪವಾದ ಶಕ್ತಿ, ಅಲ್ಪವಾದ ಆಯುಷ್ಯು, ಅಲ್ಪವಾದ ಬುದ್ಧಿ, ಅಲ್ಪವಾದ ಶಕ್ತಿ, ಅಲ್ಪವಾದ ಧರ್ಮಾಚರಣೆ, ಎಲ್ಲವೂ ಅಲ್ಪ. ಅಷ್ಟಿದ್ರೂ ವಿಧರ್ಮೇಶು ರತಾ ನಿತ್ಯಂ. ತಮ್ಮ ಧರ್ಮ ಬಿಡ್ತಾರೆ, ಇನ್ನೊಂದ್ ಧರ್ಮ ಹಿಡಿತಾರೆ. ತಮ್ಮ ಧರ್ಮ ಏನಿದೆನೋ ಅದನ್ನ ಬಿಟ್ಬಿಡ್ತಾರೆ, ಯಾವುದು ತಮ್ದಲ್ಲೋ ಅದನ್ನು ಮಾಡ್ಲಿಕ್ಕೆ ಹೋಗ್ತಾರೆ. ನಾಮನಿಷ್ಠ ನವೈ ಪುನಃ, ಭಗವಂತನ ನಾಮದಲ್ಲಿ ಅವರಿಗೆ ಆಸಕ್ತಿ ಇಲ್ಲಪ್ಪ. ಅಷ್ಟೇ ಅಲ್ಲ, ಎಷ್ಟೋ ಜನ ಪಾಖಂಡಿನಸ್ತತಾ ವಿಪ್ರ ಧರ್ಮೇಶು ವಿರತಃ ಸದಾ. ಎಷ್ಟೋ ಜನ ವಿಪ್ರರು ಧರ್ಮವನ್ನ ಬಿಡ್ತಾರೆ.
ಧರ್ಮವನ್ನ ಮಾಡೋದೇ ಇಲ್ಲ, ವರ್ಣಾಶ್ರಮ ಧರ್ಮಗಳನ್ನ. ಸಂಧ್ಯಾಹೀನ, ಸಂಧ್ಯಾವಂದನೆ ಬಿಟ್ಟಿದ್ದಾರೆ, ಬಿಡ್ತಾರೆ. ವ್ರತಭ್ರಷ್ಟ, ಯಾವ ವ್ರತವಾಚರಣೆಯನ್ನು ಮಾಡೋದಿಲ್ಲ. ಅಷ್ಟೇ ಅಲ್ಲ, ದುಷ್ಟರಾಗ್ತಾರೆ, ಪಾಪಿಗಳಾಗ್ತಾರೆ. ಯಾಕೆ? ತಮ್ಮ ಧರ್ಮಾಚರಣೆಯನ್ನು ಮಾಡಬೇಕು, ಮಾಡ್ತಾ ಇಲ್ಲ. ಅಷ್ಟೇ ಅಲ್ಲ, ಯಥಾ ವಿಪ್ರಸ್ತಥಾ ಕ್ಷತ್ರ ವೈಶ್ಯಾಶ್ಚೈವ ಪುನಃ ಪುನಃ. ನೋಡ್ರಿ, ರುದ್ರದೇವರ ಬಾಯಲ್ಲಿ ಬಂದಿರುವಂತಹ ಮಾತಿದು. ಬ್ರಾಹ್ಮಣ ಕ್ಷತ್ರಿಯನಂತಿರ್ತಾನಂತೆ, ಕ್ಷತ್ರಿಯ ವೈಶ್ಯನಂತಾಗ್ತಾನಂತೆ. ಅಂದ್ರೆ ಅವರವ್ರು ತಮ್ಮ ತಮ್ಮ ಧರ್ಮ ಬಿಟ್ಬಿಟ್ಟಿದ್ದಾರೆ, ಯಾರಿಗೂ ತಮ್ಮ ಧರ್ಮದಲ್ಲಿ ಆಸಕ್ತಿ ಇಲ್ಲ. ಇಷ್ಟೇ ಅಲ್ಲ, ಧರ್ಮಾಧರ್ಮೋ ನ ಜಾನಂತಿ, ಯಾವುದು ಸರಿಯಾದ ಧರ್ಮ ಯಾವುದು ಅಧರ್ಮ ಅನ್ನುವಂಥ ಜ್ಞಾನವೇ ಹೋಗಿಬಿಡ್ತದೆ. ತಾವು ತಿಳಿದಿರೋದೇ, ತಮ್ಮ ಮನೆತನದಲ್ಲಿ ಮಾಡಿರುವಂಥದ್ದೇ, ತಮ್ಮಿಂದ ಗೊತ್ತಿರುವಂಥದ್ದೇ, ತಾವು ಓದ್ಕೊಂಡಿರೋದೇ ಧರ್ಮ ಅಂತ ತಿಳ್ಕೊಂಡ್ಬಿಡ್ತಾರೆ. ಶಾಸ್ತ್ರದಲ್ಲಿರೋ ಧರ್ಮ ಬಿಟ್ಬಿಡ್ತಾರೆ, ಇವ್ರದೇ ಒಂದು ಧರ್ಮ ಅಂತಾರಂತೆ. ರುದ್ರದೇವರ ಬಾಯಲ್ಲಿ ಬಂದಿರುವಂತಹ ಮಾತು, ಧರ್ಮಾಧರ್ಮೋ ನ ಜಾನಂತಿ ಹಿತಂ ವಾ ಅಹಿತಮೇವ ವಾ. ಒಬ್ರು ಯಾರೋ ಹಿತ ಹೇಳ್ತಾರೆ, ಒಳ್ಳೇದ್ ಮಾಡಪ್ಪ, ಏಕಾದಶಿ ಮಾಡು, ಉದ್ಧಾರ ಆಗ್ತೀಯಾ ಅಂತಾರೆ. ಏ ನಮ್ಮ ಅಂತಂದಲ್ಲಿ ಯಾರು ಮಾಡಿಲ್ ಬಿಡ್ರಿ, ಏ ಗ್ರಹಣನ ನಮ್ಗೆ ಯಾರು ಮಾಡಕ್ಕಾಗಿಲ್ಲ, ನಮ್ಗೆ ಗೊತ್ತೇ ಇಲ್ಲ ಅದು, ಧರ್ಮಶಾಸ್ತ್ರ ಬೇಕಾಗೇ ಇಲ್ಲ ಇವರಿಗೆ, ಇವ್ರದೇ ಒಂದು ಧರ್ಮ ಅಂತ ಅನ್ಕೊಂಡ್ಬಿಡ್ತಾರೆ. ರುದ್ರದೇವರು ಹೇಳ್ತಾರೋ ಅಂತ ಮಾತು ಹಿತವಾದ ಮಾತು ಯಾರಿಗೂ ರುಚಿಸೋದಿಲ್ಲಪಾ. ಏವಂ ಜ್ಞಾತ್ವಾ ಹ್ಯಯಂ ಸ್ವ, ಮುಂದೆ ಹೇಳ್ತಾರೆ ರುದ್ರದೇವರು, ಇಷ್ಟೆಲ್ಲ ಇದ್ರೂ ತ್ವಂ ದೇವ ಸರ್ವದೇವಾನಾಂ ತ್ವಂ ನಾಥೋ ಮಮ ಸರ್ವದ ತ್ರಿಪುರಾರಿಷ್ಟ ವಿಶ್ವಾತ್ಮ ಧಾತಾ ತ್ವಂ ಚ ಪುನಃ ಪುನಃ. ರುದ್ರದೇವರನ್ನ ವರ್ಣನೆ ಮಾಡ್ತಾ ಇದ್ದಾರೆ ಆ ನಾರದರು. ವಿಶ್ವೇಶ್ವರ ಅಂತಾರೆ, ನಿನ್ನತ್ರ ಬಂದಿದ್ದೀನಿ, ಬ್ರಹ್ಮದೇವರ ಬಾಯಿಂದನೂ ನಾನು ಕೇಳಿದ್ದೀನಿ ಬೇಕಾದಷ್ಟು ಭಗವಂತನ ಮಹಿಮೆಯನ್ನ, ನೀನೂ ಸ್ವಲ್ಪ ನನಗೆ ಉಪದೇಶವನ್ನ ಮಾಡಿದ್ರೆ ನಾನು ಕೃತಕೃತ್ಯನಾಗ್ತೀನಿ. ನಾರದರು ನೋಡ್ರಿ ಎಷ್ಟು ಭಕ್ತಿ ಆ ಭಗವಂತನಲ್ಲಿ, ರುದ್ರದೇವರ ಬಾಯಿಂದ ಕೇಳಬೇಕು ಅಂತ ಅಪೇಕ್ಷೆ. ತಮ್ಮ ತಂದೆಯಿಂದ ಕೇಳಿದ್ರು, ನೆಕ್ಸ್ಟ್ ರುದ್ರದೇವರ ಸ್ಥಾನ, ಆ ರುದ್ರದೇವರ ಹತ್ರ ಬಂದಿದ್ದಾರೆ. ತ್ರಿಪುರಾಸುರನನ್ನ ಸಂಹಾರ ಮಾಡಿರುವಂಥವನು, ವಿಷ್ಣುವಿನ ನಾಮವನ್ನ ನಿತ್ಯದಲ್ಲಿ ರಾಮನಾಮವನ್ನ ಸೋಮಶೇಖರ ತನ್ನ ಭಾಮೆಗೇಳಿದ ಮಂತ್ರ ರಾಮ ಮಂತ್ರವ ಜಪಿಸೋ, ಅದು ಬಂದಿರೋದೇ ಇಲ್ಲಿ, ಅದನ್ನು ಮುಂದೆ ನೋಡೋಣ. ಈ ರೀತಿಯಾಗಿ ಆ ಸ್ತೋತ್ರವನ್ನ ಹೇಳಬೇಕು ನಮಗೆ. ಬ್ರಾಹ್ಮಣಾನಾಂ ಬ್ರಹ್ಮದಂ ಚ ಕ್ಷತ್ರಾಣಾಂ ಚ ಜಯಪ್ರದಂ, ಈ ನಾಮಗಳನ್ನ ನಾನು ನಿನಗೇನು ಉಪದೇಶ ಮಾಡ್ತಾ ಇದ್ದೀನಲ್ಲ, ರುದ್ರದೇವರ ಬಾಯಲ್ಲಿ ಬಂದಿರುವಂಥದ್ದು. ಬ್ರಾಹ್ಮಣ ಇದನ್ನ ಹೇಳಿದ್ರೆ ವಿಶೇಷವಾಗಿ ಒಳ್ಳೆಯ ತೇಜಸ್ಸು ಅವನಲ್ಲಿ ಬರ್ತಾ ಇದೆ, ಭಗವಂತನ ಅನುಗ್ರಹ ಆಗತ್ತಪ್ಪ. ಅದಕ್ಕೆ ವಿಶೇಷವಾಗಿ ಅದನ್ನ ಹೇಳಬೇಕು. ಜಯವನ್ನ ಕೊಡ್ತಾನೆ ಭಗವಂತ, ಧನಪ್ರಾಪ್ತಿಯಾಗತ್ತೆ, ಸುಖವನ್ನ ಕೊಡ್ತಾನೆ. ಎಷ್ಟೇ ಅಲ್ಲ, ಕಥಯಸ್ವಂ ಪ್ರಸಾದೇನ, ಬಹಳ ನೀ ಕೇಳ್ತಾ ಇದ್ದೀಯಾ ಅಂತ ಹೇಳಿ, ಯದ್ಗೌಪ್ಯಂ ತಚ್ಚ ಸೂರತ, ಬಹಳ ಗೌಪ್ಯವಾಗಿರುವಂಥದ್ದು, ಎಲ್ಲರ ಮುಂದೆ ಹೇಳುವಂಥದ್ದಲ್ಲ, ಆದ್ರೂ ನೀ ಬಹಳ ಕೇಳ್ತಾ ಇದ್ದೀಯಾ ಅಂತ ಹೇಳಿ ನಿನ್ನ ಮುಂದೆ ಹೇಳ್ತಾ ಇದ್ದೇನೆ. ಇದಂ ಪವಿತ್ರಂ ಪರಮಂ ಸರ್ವತೀರ್ಥಮಯಂ ಸದಾ, ಎಲ್ಲ ತೀರ್ಥಗಳು ಆ ಭಗವಂತನ ನಾಮದ ಮುಂದೆ ಏನೋ ಅಲ್ಲಪ್ಪ, ಎಲ್ಲವೂ ನಿಂತಾ ಇದ್ದಾವೆ, ನಾನು ಹೇಳ್ತೀನಿ.